ಹಿಂದೂ ಸಾಂಪ್ರದಾಯಿಕ ಪ್ರಕಾರ ಸಿದ್ಧಿವಿನಾಯಕ್ ಅಥವಾ ಗಣೇಶನಿಗೆ ಪ್ರಪ್ರಥಮ ಪೂಜೆ ಅಂದರೆ ಯಾವುದೇ ಕಾರ್ಯಗಳನ್ನು ಮಾಡೋದಿದ್ರು, ಏನೇ ಆರಂಭ ಮಾಡೋದಿದ್ರು ಗಣೇಶನಿಗೆ ಮೊದಲನೇ ಪೂಜೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಅದೇ ರೀತಿಯಾಗಿ ನಾವೆಲ್ಲ ಮುಂಬೈನಲ್ಲಿ ಇದ್ದು ಅಥವಾ ಮುಂಬೈನಕ್ಕೆ ತಿರುಗಲಿಕ್ಕೆ ಬಂದವರಾಗಿದ್ದರೆ ಸಿದ್ಧಿವಿನಾಯಕನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಾವು ಈ ವಿಡಿಯೋದ ಮುಖಾಂತರ ತಿಳ್ಕೊಳ್ಳುವ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂಥ ವೀಡಿಯೋಗಳು ನಿಮಗೆ ಯಾವಾಗಲೂ ಸಿಗುತ್ತೆ. ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಒಂದು ಉಪಯೋಗ ಆಯಿತು ಅನ್ನೋದಾದರೆ ಒಂದು ಲೈಕ್ ಮಾಡಿ. ಈಗ ಸಿದ್ಧಿವಿನಾಯಕ್ ದೇವಸ್ಥಾನದ ಐತಿಹಾಸಿಕ ಬಗ್ಗೆ ಅಥವಾ ಅಲ್ಲಿನ ದರ್ಶನದ ಬಗ್ಗೆ ಅಥವಾ ನಾವು ಹೇಗೆ ಅಲ್ಲಿಗೆ ಸುಲಭವಾಗಿ ಹೋಗಿ ಬರೋದು, ಅಲ್ಲಿನ ವ್ಯವಸ್ಥೆಯ ಬಗ್ಗೆ ನಾವು ಇವತ್ತು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಹಾಗಾದರೆ. ಸೊ ಹೇಗೆ ಹೋಗಿ ಬರೋದು ಅಂಥೇಳಿ ನಾನೊಂದು ಸಣ್ಣದಾದಂಥ ವಿಡಿಯೋ ಮೊದಲೇ ಹಾಕಿದ್ದೆ. ಎಲ್ಲಾದರೂ ನಿಮಗೆ ಬೇಕಿದ್ದಲ್ಲಿ ಬಯೋದಲ್ಲಿ ಇದೆ, ಒಮ್ಮೆ ಚೆಕ್ ಮಾಡ್ಕೊಳ್ಬೋದು. ಸೊ ಸಿದ್ಧಿವಿನಾಯಕ್ ದೇವಸ್ಥಾನಕ್ಕೆ ನಾವು ವರ್ಷಕ್ಕೊಮ್ಮೆ ಆದರೂ ಹೋಗಿ ಬರೋದ್ರಿಂದ ತುಂಬಾ ಲಾಭ ಇದೆ ಅನ್ನುವಂಥದ್ದು ನನ್ನ ನಂಬಿಕೆ. ನಾನು ನಿಮಗೆ ಈಗಾಗಲೇ ಹೇಳಿದ್ದೆ, ಇದರ ಲಿಂಕನ್ನು ಒಂದನ್ನು ನಾನು ಇದರಲ್ಲಿ ಆಲ್ರೆಡಿ ಕಳಿಸಿದ್ದೇನೆ. ಅದನ್ನು ನೀವು ಒಮ್ಮೆ ನೋಡಿಕೊಂಡ್ರೆ ನಿಮಗೆ ಸಿದ್ಧಿವಿನಾಯಕ್ ದೇವಸ್ಥಾನಕ್ಕೆ ಹೇಗೆ ಟ್ರಾವೆಲ್ ಮಾಡ್ಬೋದು ಅನ್ನುವಂಥದ್ದು ಗೊತ್ತಾಗ್ತದೆ. ಮೊದಲನೇದಾಗಿ ಸಿದ್ಧಿವಿನಾಯಕ್ ದೇವಸ್ಥಾನ ಸಾವಿರದ ಎಂಟುನೂರ ಒಂದರಲ್ಲಿ ಸ್ಥಾಪಿಸಲಾಯಿತು. ಇದು ಲಕ್ಷ್ಮಣ್ ವಿಠಲ್ ಮತ್ತು ದೇವೋಬಾಯಿ ಪಾಟೀಲ್ ಅವರ ದಂಪತಿಗಳಿಂದ ಸ್ಥಾಪಿಸಲಾದಂಥ ದೇವಸ್ಥಾನ. ಯಾಕಂತ ಹೇಳಿದ್ರೆ ಆ ದಂಪತಿಗಳಿಗೆ ಸಂತಾನವಿರಲಿಲ್ಲ ಅಂತೆ. ಸಂತಾನವಿಲ್ಲದ ಕಾರಣದಿಂದಾಗಿ, ಅಂದರೆ ಹೇಳ್ತೀವಲ್ಲ, ಏನಾದರೂ ಒಂದು ಹರಕೆ ಇಟ್ಟಾಗಲೋ ಅಥವಾ ಇನ್ನೇನೋ ಒಂದು ಸೇವೆ ಮಾಡಿದಾಗಲೋ ನಮ್ಮ ಇಚ್ಛೆಗಳು ಪೂರೈಕೆ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಅವರು ಸಹ ಇಲ್ಲಿ ಸಿದ್ಧಿವಿನಾಯಕ್ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡ್ತಾರೆ. ಖಾಲಿ ಗಣೇಶನ ಮೂರ್ತಿಯನ್ನು ಮಾತ್ರ ಪ್ರತಿಷ್ಠಾಪನೆ ಮಾಡದೆ ಸಿದ್ಧಿ ರಿದ್ಧಿ ಅನ್ನುವಂಥ ದೇವರುಗಳನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಾರೆ. ಮತ್ತು ಇನ್ನೊಂದು ವಿಷಯ ಗೊತ್ತಾ ನಿಮಗೆ? ಸಿದ್ಧಿವಿನಾಯಕ ದೇವಸ್ಥಾನದ ಗರ್ಭದ ಗುಡಿ ಎದುರುಗಡೆ ನಿಂತಾಗ, ಅಂದರೆ ನೀವು ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಗರ್ಭದ ಗುಡಿಗೆ ಕೈ ಮುಗಿತಾ ಇರಬೇಕಾದ್ರೆ ನಿಮ್ಮ ಬೆನ್ನ ಹಿಂದೆ, ಅಂದರೆ ಸಿದ್ಧಿವಿನಾಯಕ ಗರ್ಭದ ಗುಡಿಯ ಅಪೋಸಿಟಿನಲ್ಲಿ ಒಂದು ಆಂಜನೇಯನ ದೇವಸ್ಥಾನದ ದೇವಸ್ಥಾನವಿದೆ. ಅಲ್ಲಿಯೂ ಸಹ ಬ್ರಾಹ್ಮಣರಿಂದ ಪೂಜಿಸಲ್ಪಡುತ್ತದೆ. ಹಣ್ಣು ಕಾಯಿ ತೊಗೊಂಡು ಹೋಗುವಂಥ ವ್ಯವಸ್ಥೆ ಸಿದ್ಧಿವಿನಾಯಕನಿಗೂ ಇರುತ್ತೆ ಮತ್ತು ಆಂಜನೇಯ ದೇವರಿಗೂ ಸಹ ಇರುತ್ತೆ. ದೇವಸ್ಥಾನದ ಬಾಗಿಲು ಮತ್ತು ಕೆಲವೊಂದು ಭಾಗಗಳನ್ನು ಮರದಿಂದ ಮಾಡಲಾಗಿದ್ದು ಮತ್ತು ಕೆಲವೊಂದು ಭಾಗಗಳನ್ನು ಮಾರ್ಬಲ್ಗಳಿಂದ ಮಾಡಲಾಗಿದೆ. ಹಾಗೆ ದೇವಸ್ಥಾನದ ಗೋಪುರವನ್ನು, ಒಳಮುಖದ ಗೋಪುರವನ್ನು ಸಂಪೂರ್ಣವಾಗಿ ಚಿನ್ನದಿಂದ ಅಲಂಕರಿಸಲಾಗಿದೆ. ಇಲ್ಲಿ ಪ್ರತಿದಿನ ಪೂಜೆ ನಡೆಯುತ್ತೆ. ಹಾಗೆ ಮಂಗಳವಾರ ಮತ್ತು ಸಂಕಷ್ಟಿಯ ದಿನ ತುಂಬಾ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಮತ್ತು ಪ್ರತಿದಿನ ಬೆಳಿಗ್ಗೆ ಐದು ಗಂಟೆಗೆ ಓಪನ್ ಆದರೆ ನೈಟು ಟೆನ್ ಓ ಕ್ಲಾಕಿಗೆ ಕ್ಲೋಸ್ ಆಗುತ್ತೆ. ಆರತಿಯ ಸಮಯ ಬಂದುಬಿಟ್ಟು ಬೆಳಿಗ್ಗೆ ಐದು ಮೂವತ್ತಕ್ಕೆ ಆರತಿ ಆದರೆ ಮತ್ತೆ ಪುನಃ ಸೆವೆನ್ ಫಿಫ್ಟೀನ್ಗೆ ಮತ್ತೆ ಪುನಃ ಬೆಳಿಗ್ಗೆ ಆರತಿ ಆಗುತ್ತೆ. ಅದ ನಂತರ ಮತ್ತೆ ಪುನಃ ಹನ್ನೆರಡು ಹದಿನೈದಕ್ಕೆ ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ಆರತಿ ಆದರೆ ಮತ್ತೆ ಸಂಜೆ ಏಳು ಮೂವತ್ತಕ್ಕೆ ಆರತಿ ಆಗುತ್ತೆ. ಮತ್ತು ಕೊನೆಯದಾಗಿ ಒಂಬತ್ತು ಐವತ್ತಕ್ಕೆ ಮತ್ತೊಂದು ಆರತಿ ಆಗುತ್ತೆ. ಟೋಟಲ್ ಆಗಿ ಐದು ಆರತಿ ಆಗುತ್ತೆ. ಸೊ ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ದೇವಸ್ಥಾನ ಓಪನಿಂಗ್ ಇರುತ್ತೆ. ಆರತಿ ಸಮಯದಲ್ಲಿ ಯಾರೆಲ್ಲ ಒಳಗಡೆ ಇದ್ದರೂ ಅವ್ರನ್ನ ಎಷ್ಟು ಜನ ಇಟ್ಟುಕೊಂಡು ಮತ್ತೆ ಕ್ಲೋಸ್ ಮಾಡಿ ಆರತಿನ ಮಾಡಿ ಪೂಜೆ ಮಾಡಿ ಮತ್ತೆ ರಿಓಪನ್ ಆಗ್ಬೋದು. ಒಂದು ಅರ್ಧ ಗಂಟೆ ಲೈನಲ್ಲಿ ನಿಂತವರು ನಿಂತ್ಕೊಂಡೇ ಇರ್ಬೋದು ಅಂತ ಹೇಳ್ಬೋದು. ಇದು ನಾನು ನಿಮಗೆ ಕೊಡ್ತಿರುವಂಥ ಮಾಹಿತಿ. ಇನ್ನು ದರ್ಶನಕ್ಕೆ ಹೋದವರು ನೆನಪಿನಲ್ಲಿ ಇಟ್ಕೊಳ್ಬೇಕು, ಯಾವುದೇ ಆದಂಥ ಫೋರ್ ವೀಲರ್ ವೆಹಿಕಲ್ಸ್ಗಳನ್ನ ಪಾರ್ಕಿಂಗ್ ಅಲ್ಲಿ ವ್ಯವಸ್ಥೆ ಇರುವುದಿಲ್ಲ. ಸೊ ಇನ್ನೆಲ್ಲಾದರೂ ಪರಿಚಯ ಇದ್ದಂಥ ಪ್ಲೇಸಲ್ಲಿ ಅಂದರೆ ಹೊರಗಡೆ ಎಲ್ಲ ಇಟ್ಟು ಬರುವಂಥ ವ್ಯವಸ್ಥೆ ಮಾತ್ರ ಇದೆ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ದರ್ಶನಕ್ಕೆ ಹೋಗುವಂತಹ ವ್ಯವಸ್ಥೆ ಅಂತ ಹೇಳಿದರೆ ಲೈನಲ್ಲೇ ಹೋಗಬೇಕು. ಇನ್ನು ಟಿಕೆಟಿನ ವ್ಯವಸ್ಥೆ ಇದೆ, ಪರ್ ಹೆಡ್ಡಿಗೆ ಹಂಡ್ರೆಡ್ ರುಪೀಸ್ ಅಂತೇಳಿ ಇದೆ. ಒಂದೂವರೆ ವರ್ಷದ ಒಳಗಿನ ಮಗು ಆದರೆ ಅವರ ಜೊತೆ ಪೇರೆಂಟ್ಸನ್ನು ಸಹ ಫ್ರೀಯಾಗಿ ಬಿಡ್ತಾರೆ. ಇನ್ನು ಏಜ್ ಆದವರಿಗೂ ಸಹ ಅವರ ಜೊತೆ ಯಾರನ್ನಾರು ಒಬ್ಬರನ್ನ ಅಥವಾ ಇಬ್ಬರನ್ನ ಮಾತ್ರ ಫ್ರೀಯಾಗಿ ಒಳಗಡೆ ಬಿಡ್ತಾರೆ. ಅವರಿಗೆ ಟಿಕೆಟ್ ಕೌಂಟ್ರ್ ಲೈನಲ್ಲೇ ಅವ್ರಿಗೆ ಹೋಗಿ ಸೀದಾ ಒಳಗಡೆ ಹೋಗ್ಬೋದು, ಅವರಿಗೆ ಯಾವುದೇ ಆದಂಥ ಚಾರ್ಜಸ್ ಇರುವುದಿಲ್ಲ. ಇಲ್ಲ ಇದೆರಡು ವ್ಯವಸ್ಥೆ ನಮಗೆ ಸರಿ ಬರುವುದಿಲ್ಲ ಅನ್ನುವರು, ಅಂದರೆ ಸಾಮಾನ್ಯವಾಗಿ ಲೈನು ಸಹ ಒಮ್ಮೊಮ್ಮೆ ತುಂಬಾ ಇದ್ದಾಗ ಅಥವಾ ನಿಮಗೆ ಚಾರ್ಜಸ್ ಏನೋ ಗ್ರೂಪಿನಲ್ಲಿ ಹೋದಾಗ ಚಾರ್ಜಸ್ ಕೊಟ್ಟು ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನುವರು, ಮುಖದರ್ಶನದ ಸಹ ವ್ಯವಸ್ಥೆ ಇದೆ. ಅಲ್ಲಿಂದ ನಿಮಗೆ ಯಾವುದೇ ಆದಂಥ ಹಣ್ಣು ಕಾಯಿಯನ್ನು ದೇವರಿಗೆ ಒಪ್ಪಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿ ಹೋದಾಗ ನೀವು ಆಂಜನೇಯನ ದೇವಸ್ ದೇವರ ದರ್ಶನಕ್ಕೆ ಹೋಗ್ತೀರಲ್ಲ, ಅಲ್ಲೇ ನಿಮಗೆ ಸಿದ್ಧಿವಿನಾಯಕನ ದರ್ಶನವನ್ನು ಸಹ ಪಡಿಬೋದು. ಮತ್ತು ಸಿದ್ಧಿವಿನಾಯಕನ ದೇವಸ್ಥಾನದಿಂದ ಗೋಪುರದಿಂದ ನೀವು ಹೊರಗೆ ಬಂದ ತಕ್ಷಣ ಬಲ ಸೈಡಿಗೆ ಹೋದ ತಕ್ಷಣ ನಿಮಗೆ ಆಂಜನೇಯನ ದೇವಸ್ಥಾನ ಸಿಗ್ತದೆ, ಗರ್ಭಗುಡಿ ಸಿಗ್ತದೆ. ಅಲ್ಲಿ ನೀವು ಪ್ರದರ್ಶನ ಹಾಕಿ ಮತ್ತೊಮ್ಮೆ ಸಿದ್ಧಿವಿನಾಯಕನ ದರ್ಶನವನ್ನು ನೀವು ಮಾಡ್ಬೋದು. ಅಂದರೆ ಅಲ್ಲಿಂದ ನಿಮಗೆ ಮುಖದ ದರ್ಶನ ಆಗುತ್ತೆ. ಅಲ್ಲಿ ಒಂದು ಟೂ ತ್ರೀ ಮಿನಿಟ್ಸ್ ವೇಟ್ ಮಾಡಲಿಕ್ಕೆ, ಅಂದರೆ ಪ್ರೇಯರ್ ಮಾಡ್ಕೊಳ್ಳಿಕ್ಕೆ ಬಿಡ್ತಾರೆ. ಅಲ್ಲಿ ಒಂದು ವ್ಯವಸ್ಥೆ ಇದೆ. ಅದಾದ ನಂತರ ನೀವು ಹೊರಗಡೆ ಬಂದಾಗ ಪ್ರಸಾದ ವಿತರಣೆ ಅಂತ ಹೇಳಿದ್ರೆ ಲಡ್ಡು ಪ್ರಸಾದ ಮಾತ್ರ ಅಲ್ಲಿ ಸಿಗೋದು. ಇನ್ನು ಯಾರಾದರೂ ಸೇವೆ ಕೊಟ್ಟವರಿದ್ದರೆ ಲಡ್ಡು ಪ್ರಸಾದದ ವಿತರಣೆ ಏನಾದರೂ ಇದ್ದರೆ ಅಲ್ಲಿ ಯಾವಾಗಲೂ ಇರುತ್ತೆ, ಹೆಚ್ಚಾಗಿ ಆ ವ್ಯವಸ್ಥೆ ಸಹ ಸಿಗುತ್ತೆ. ಮತ್ತು ಸಿದ್ಧಿವಿನಾಯಕಕ್ಕೆ ಹೋಗೋದು ಹೇಗೆ ಅಂಥೇಳಿ ನಾನು ಇನ್ನೊಂದು ವೀಡಿಯೋನ ಹಾಕಿದ್ದೆಲ್ಲ, ಅದರ ಲಿಂಕನ್ನು ನಾನು ಬಯೋದಲ್ಲಿ ಹಾಕಿದ್ದೇನೆ, ನೀವು ನೋಡ್ಬೋದು. ಜಾಸ್ತಿ ಏನು ಟೈಮ್ ತೊಗೊಳ್ಳೋದಿಲ್ಲ, ಒಂದು ಫೈವ್ ಟು ತ್ರೀ ಮಿನಿಟ್ಸಲ್ಲಿ ನೀವು ಸ್ಟೇಷನಿಂದ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಹೋಗ್ಬೋದು. ಅದರ ಸಂಪೂರ್ಣ ವಿವರಣೆನ ನಾನು ಆ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಹಾಗೆ ಇನ್ನೂ ಕೆಲವೊಂದು ವ್ಯವಸ್ಥೆಗಳ ಮೂಲಕ ನೀವು ಅಲ್ಲಿಗೆ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಹೋಗ್ಬೋದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಸಹ ನಾನು ನಿಮಗೆ ಎಡಿಟ್ ಮಾಡ್ತೇನೆ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, mumbai to karnataka ಚಾನಲ್ನ ನೋಡ್ತಾ ಇರಿ. ಮುಂಬೈನಲ್ಲೇ ಇರುವಂಥ ಅಥವಾ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ವೀಡಿಯೋಗಳನ್ನು ಇದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ. Thank you.